ಏ ಏನ್ರ ಹುಡುಗ್ರ ನೀವು ಏನೇನಕ್ಕೆ ಮಾಡ್ಕೊಂತ ಇದ್ದೀರಾ? ಏನಾರ ಅರ್ಥ ಇದೆಯೇನ್ರೋ ನಿಮ್ಗೆ? ಏ ಬರೀ ಪೌಡ್ರ್ಗಳು ತಿನ್ಕೊಂಡೆ ನೀವು ಬಾಡಿ ಬಸ್ರಲ್ಲ. ಆವಾಗಿನ ಬಾಡಿ ನೋಡು ಈಗಲೂ ಹೆಂಗೈತೆ ಅಂತ. ಅವಾಗೆಲ್ಲ ಬರೀ ಹಿಟ್ಟಿನ ಮುದ್ದೆ, ಅವರೆಕಾಳು ಸಾರು, ತಾಕತ್ತು ತಾಕತ್ತು. ವಾರಕ್ಕೊಂದ್ಸತಿ ಕಾಲ್ ಸೂಪು, ಚಿಕನ್ನು ಮಟನ್ನು ತಿನ್ಕೊಂಡ್ ಬಂದಿರೋ ದೇಹ ಇದು, ಗೊತ್ತಾ? ಬರೀ 20 ಪುಷಪ್ಸ್ ಹೊಡಿಯೋದಕ್ಕೆ ಅಳ್ತಿರಲ್ರಲ್ಲ. ನಾವೆಲ್ಲ ಏನ್ ಗೊತ್ತಾ, ಆ ಟೈಮಲ್ಲೇ 1000 ಪುಷಪ್ಪು, 1000 ಪುಲ್ ಅಪ್ಸ್, 1000 ಬಸ್ಕಿ ಡೈಲಿ ಮಾಡ್ತಾ ಇದ್ವು. ಅಲ್ಲಾಡ್ತಿರಲ್ಲ, ನೆಲಕ್ಕೆ ಕಾಲು ಹಿಂಗ್ ಇಟ್ಬಿಟ್ರೆ ರಾವಣ ಬಂದ್ರು ಅಲ್ಲಾಡ್ಸಕ್ ಆಯ್ತಿರಲ್ಲ. ಹಂಗಿರೋದು ಮಜಬೂತಾಗಿತ್ತು ನಮ್ದು ದೇಹ. ಅಂದ್ರೆ ಪೌಡ್ರ್ಗೆ ಹಾಲು ಕುಡ್ಕೊಂಡ್ ಬೆಳ್ಕೊಂಡ್ ನೀವು ಈಗ್ಲೂ ಪೌಡ್ರ್ ಕುಡಿತೀರಲ್ಲ ಬಾಡಿ ಬರ್ಸೋದಿಕ್ಕೆ. ವಯಸ್ಸಾಗಿದ್ರು ನೀವೆಲ್ಲ ಹೆಂಗಿದ್ದೀವಿ ಕಟ್ಮಸ್ತಿಗೆ. ಹೇಳದ್ನಲ್ವಾ, ಸಾವಿರ ಸಾವಿರ ಮಾಡ್ಬೇಕು ಡೈಲಿ. ಬಗ್ಬೇಕು, ತುಂಬಾನು ಬಗ್ಬೇಡ್ದು, ತುಂಬಾನು ಎದೊಳ್ಬಾರ್ದು, ಮಧ್ಯದಲ್ಲೇ ಇಷ್ಟು ಮಾಡ್ಬೇಕು, ಇಷ್ಟು ಮಾಡ್ಬೇಕು. ಮಂಡಿ ಮಂಡಿ ಗಟ್ಟಿರ್ಬೇಕು. ಸೊಂಟ ಬಿದ್ದೋಗ್ಬಿಡ್ತದಿಲ್ಲ ಅಂದ್ರೆ ಫುಲ್ ಕೆಳಗಡೆಗೆ ಹೋಗ್ಬೇಕು. ಹಂಗೆ ರೋಡ್ಗೊಂದು ಜಿಮ್ ಬಂದೈತೆ, ಯಾರಿಗೂ ಏನು ಎಕ್ಸರ್ಸೈಸ್ ಮಾಡಕ್ ಬರಲ್ಲ, ಎಂಥದ್ದು ಇಲ್ಲ. ಏನ್ ಮಾಡಿದ್ರು ಬರೀ ಪೌಡ್ರ್ ಹಾಕಂತೀರಾ, ಅದೇನೋ ಇಂಜೆಕ್ಷನ್ ಹಾಕೊಂತೀರಾ, ಬೆಳೆಸ್ಕೊಂತೀರಾ, ಇಳಿಸ್ಕೊಂತೀರಾ. ವಾಕಿಂಗ್ ಮಾಡ್ಬೇಕು ನಮ್ ಜೊತೆ. 10 ಕಿಲೋಮೀಟರ್ ವಾಕಿಂಗ್ ಮಾಡಿ ಆಮೇಲೆ ಶುರು ಮಾಡ್ಬೇಕು ಇವೆಲ್ಲ. ಏನ್ ಬಂದಿದ ತಕ್ಷಣ ಎದ್ದು ಏನ್ ಕುಸ್ಬಿಟ್ರೆ ನಿಮ್ಗೆ ಬಾಡಿ ಬಂದ್ಬಿಡ್ತದ ನೋಡಿ. ನಾವು ದಿನ 10 ಕಿಲೋಮೀಟರ್ ವಾಕಿಂಗು, ಇನ್ನು ಹೆಂಗಿದೀವಿ ನೋಡ್ರಿ.